ಅರವತ್ನಾಲ್ಕು ವಿದ್ಯೆಗಳು ಹೆಸರುಗಳು: ವೇದ, ವೇದಾಂಗ, ಇತಿಹಾಸ, ಆಗಮ, ನ್ಯಾಯ, ಕಾವ್ಯ, ಅಲಂಕಾರ, ನಾಟಕ, ಗಾನ, ಕವಿತ್ವ, ಕಾಮಶಾಸ್ತ್ರ, ದೂತ ನೈಪುಣ್ಯ, ದೇಶ ಭಾಷಾಜ್ಞಾನ, ಲಿಪಿಕರ್ಮ, ವಾಚನ, ಸಮಸ್ತಾವಧಾನ, ಸ್ವರ ಪರೀಕ್ಷಾ, ಶಾಸ್ತ್ರ ಪರೀಕ್ಷಾ, ಶಕುನ ಪರೀಕ್ಷಾ, ಸಾಮುದ್ರಿಕ ಪರೀಕ್ಷಾ, ರತ್ನ ಪರೀಕ್ಷಾ, ಸ್ವರ್ಣ ಪರೀಕ್ಷಾ, ಗಜಲಕ್ಷಣ, ಅಶ್ವಲಕ್ಷಣ, ಮಲ್ಲವಿದ್ಯಾ, ಪಾಕಕರ್ಮ, ದೋಹಲ, ಗಾಂಧವಾದ, ಧಾತುವಾದ, ಕನಿವಾದ, ರಸವಾದ, ಅಗ್ನಿಸ್ತಂಭ, ಜಲಸ್ತಂಭ, ವಾಯುಸ್ತಂಭ, ಖಡ್ಗಸ್ತಂಭ, ವಸ್ಯ, ಆಕರ್ಷಣ, ಮೋಹನ, ವಿದ್ವೇಷಣ, ಉಚ್ಚಾಟನೆ, ಮಾರಣ, ಕಾಲವಂಚನ, ವಾಣಿಜ್ಯ, ಪಶುಪಾಲನ, ಕೃಷಿ, ಶಮಶರ್ಮ, ಲೌಕಯುದ್ಧ, ಮೃಗಯ, ಪುತಿಕೌಶಲ, ದುಶ್ಚರಣಿ, ಪೂತಕರಣಿ, ಚಿತ್ರರೋಹ, ಶೌರ್ಯ, ಔಷಧ ಸಿದ್ಧಿ, ಮಂತ್ರಸಿದ್ಧಿ, ಸ್ವರವಂಚನ, ರಷ್ಟಿವಂಚನ, ದೃಷ್ಟಿವಂಚನ, ಅಂಜನ, ಜಲಪ್ಲವನ, ವಾಕ್ಸಿದ್ಧಿ, ಗತಿಕಾಸಿದ್ಧಿ, ಪದುಕಾಸಿದ್ಧಿ, ಇಂದ್ರಜಾಲ, ಮಹೇಂದ್ರಜಾಲ.
Grand Master Aryavardhan is a.
Good boy.